Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ನಾನಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದೀನಿ. ಸೊ ನನ್ನ ವಾಯ್ಸ್ ಕೇಳಿದರೆ ನಿಮಗೆ ಗೊತ್ತಾಗ್ತಿರ್ಬೋದು, ನಾನಂತೂ ಸಿಕ್ಕಾಪಟ್ಟೆ ಖುಷಿಯಿಂದ ಇದ್ದೀನಿ. ಸೊ ಫ್ರೆಂಡ್ಸ್ ಜೊತೆ ಜರ್ನಿ ಮಾಡೋದು ಅಂದರೆ ಮನಸ್ಸಿಗೆ ಏನೋ ಒಂಥರ ಹಿತ ಅಲ್ವಾ? ಸೊ ಹಾಗಾಗಿ ನಾನು ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದೀನಿ. ಸೊ ಇವಾಗ ನಾವು ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ಸೊ ಬಂದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಬೇಕಿತ್ತು ಸ್ನೇಹಿತರೆ. So night journey, so night journey ಅನ್ನೋಕ್ಕಿಂತ ಎವ್ರಿ ಡೇ ಫ್ರೆಶ್ ಅಪ್, ಸ್ನಾನ ಮಾಡಲಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಿರೋ ಒಂಥರ ಫೀಲ್ ಇರುತ್ತೆ. ಸೊ ಆಲ್ರೆಡಿ ನನ್ನ ಮಗ ಫ್ರೆಶ್ ಅಪ್ ಆಗಿಬಿಟ್ಟು ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾನೆ. ಹಾಗೆ ನನ್ನ ಫ್ರೆಂಡು ಕೂಡ ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗಿದ್ಲು. ಸೊ ನಾನು ಕೂಡ ನೆಕ್ಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟ್ ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ಸೊ ಹಾಗಿದ್ರೆ ಮೊದಲು ಹೋಗಿದ್ದ ಮನೆ ಯಾವುದು, ಇದೆಲ್ಲ ನಿಮಗೆ ಕ್ವಶನ್ ಮಾರ್ಕ್ ಇರುತ್ತೆ, ಅದಕ್ಕೆಲ್ಲ ಉತ್ತರ ಕೊಡ್ತೀನಿ. ಸೊ ಇದು ನನ್ನ ಫ್ರೆಂಡ್ ಮನೆ. ಸೊ ನನ್ನ ಫ್ರೆಂಡ್ ಬಂದುಬಿಟ್ಟು ನನ್ನ ಫ್ರೆಂಡೇ ತನ್ನ ಕೈಯಾರೆ ಉಪ್ಪಿಟ್ಟು ರೆಡಿ ಮಾಡಿದರು, ಅದ್ರ ಜೊತೆ ಟೀ ರೆಡಿ ಮಾಡಿದರು. ಎಷ್ಟು ಚೆನ್ನಾಗಿತ್ತು ಅಂತೀರಾ? ಹೆಣ್ಮಕ್ಳಾಗಿ ನಮಗೆ ಅಷ್ಟು ಟೇಸ್ಟಾಗಿ ಅಡುಗೆ ಮಾಡೋಕ್ಕೆ ಬರಲ್ಲ, ಅಷ್ಟು ಚೆನ್ನಾಗಿತ್ತು ಅಡುಗೆ ಮಾತ್ರ. ಸೊ thank you friend ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡ್ವಿ. ಉಪ್ಪಿಟ್ಟು, ಅದರ ಜೊತೆ ಮಂಡಕ್ಕಿ ಮತ್ತು ಟೀ ಕುಡಿದ್ಬಿಟ್ಟು ಮತ್ತೆ ನಾವು ರೂಮ್ ಹತ್ರ ಬಂದ್ವಿ. ಸೊ ಹೇಳ್ತೀನಿ ಯಾವ ರೂಮ್ ಹತ್ರ ಅಂತ ಹೇಳ್ಬಿಟ್ಟು. ನನ್ನ ಫ್ರೆಂಡ್ ಬಂದುಬಿಟ್ಟು, ನೀನೇ ಯಾವಾಗಲೂ ವಿಡಿಯೋ ಮಾಡ್ತಾ ಇದೀಯಾ, ಸೊ ನೀನು ನಡ್ಕೊಂಡು ಬಾ, ನಾನೊಂದು ಚಿಕ್ಕ ವಿಡಿಯೋ ಮಾಡ್ತೀನಿ ನಿನ್ನ ಅಂತ ಹೇಳ್ಬಿಟ್ಟು ಅವಳೇ ವಿಡಿಯೋ ಮಾಡ್ತಾಯಿದ್ದಾಳೆ. ನನ್ನ ಫ್ರೆಂಡ್ ವಿಡಿಯೋ ಮಾಡ್ತಾಯಿದ್ಲು. ನನ್ನ ಫ್ರೆಂಡ್ ಮಗಳು ನೋಡಿದ್ರೆ ನಾನು ಎತ್ಕೊ ಅಮ್ಮ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಾಯಿದ್ಲು. ಸೊ ಹಾಗಾಗಿ ಅವಳನ್ನ ಎತ್ಕೊಂಡು ಬಂದೆ. ಸೊ ನೆಕ್ಸ್ಟು ಮತ್ತೆ ನಾವು ಮನೆ ಹತ್ರ ಬಂದ್ವಿ. ಸೊ ಈ ಮನೆ ಬಂದುಬಿಟ್ಟು ನನ್ನ ಫ್ರೆಂಡ್ ಅವರ ಚಿಕ್ಕಪ್ಪ ಮನೆ ಇದು. ನನ್ನ ಫ್ರೆಂಡ್ ಮನೆ ನೀವು ನೋಡಿದ್ರಲ್ವ, ತುಂಬಾ ಚಿಕ್ಕದಾಗಿದೆ. ಸೊ ಇದು ನಮ್ಮ ಒಪಿನಿಯನ್ ಅಲ್ಲ. ಸೊ ನಾವಲ್ಲೇ ಇದ್ದರೂ ಇರು ಅಂದ್ರೂ ಕೂಡ ಇರ್ತಾ ಇದ್ವಿ. ಸೊ ಮನೆ ಚಿಕ್ಕದು ದೊಡ್ಡದು ನಮಗೆ ಮ್ಯಾಟ್ರ್ ಆಗಲ್ಲ. ಬಟ್ ನನ್ನ ಫ್ರೆಂಡ್ ಮನಸ್ಸಲ್ಲಿ ಆ ಥರದ್ದಿತ್ತು. ಸೊ ನಮ್ಮ ಮನೆ ತುಂಬಾ ಚಿಕ್ಕದಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಚಿಕ್ಕಪ್ಪ ಮನೆಯಲ್ಲೇ ಸ್ಟೇ ಆಗೋದಕ್ಕೆ ಕೊಟ್ಟಿದ್ರು. ಇದು ಅವ್ರ ಚಿಕ್ಕಪ್ಪ ಮನೆ, ಅವರೆಲ್ಲ ಮಂಗಳೂರಲ್ಲೇ ಸೆಟಲ್ ಆಗಿದ್ದಾರಂತೆ. ಸೊ ಹಾಗಾಗಿ ಈ ಮನೆ ಖಾಲಿ ಇತ್ತು ಅಂತ ಹೇಳ್ಬಿಟ್ಟು ನಮ್ಮನ್ನು ಡೈರೆಕ್ಟ್ ಇಲ್ಲಿಗೆ ಕರ್ಕೊಂಡು ಬಂದು ಇಲ್ಲಿಂದ ಸ್ನಾನ ಮುಗಿಸ್ಕೊಂಡು ನೆಕ್ಸ್ಟ್ ಅವ್ರ ಮನೆ ಬ್ರೇಕ್ಫಾಸ್ಟಿಗೆ ಹೋಗಿದ್ವಿ. ನೆಕ್ಸ್ಟು ಸ್ನೇಹಿತರೆ, ಈ ಸೈಡ್ ಉತ್ತರ ಕರ್ನಾಟಕ ಸೈಡೆಲ್ಲ ಈ ಥರದ್ದು ಸಿಕ್ಕಾಪಟ್ಟೆ ಹೆಣಿತಾರೆ. ಸೊ ನಮ್ಮಮ್ಮನೂ ಕೂಡ ತುಂಬ ಚೆನ್ನಾಗಿ ಹೆಣಿತಾರೆ. ನಮ್ಮಮ್ಮನ ಹೊಟ್ಟೆಯಲ್ಲಿ ಹುಟ್ಟಿ ನನಗೇನೆ ಏನೂ ಹೆಣಿಯೋಕ್ಕೆ ಬರಲ್ಲ. ಸೊ ನೋಡಿದ್ರಲ್ವ ಎಷ್ಟು ಚೆಂದಾಗಿ ದನ, ಶಿವಲಿಂಗು, ಮತ್ತು ನವಿಲು, ಪಾರಿವಾಳ ಅದೆಲ್ಲ ಎಷ್ಟು ಚೆನ್ನಾಗಿ ಬಿಡಿಸಿದ್ರಲ್ವ. ಸೊ ಅದರ ನೆಕ್ಸ್ಟು ಅದನ್ನೆಲ್ಲ ನೋಡಿಕೊಂಡು ಸ್ನಾನ ಮುಗಿಸ್ಕೊಂಡು ಹಾಗೆ ಬ್ರೇಕ್ಫಾಸ್ಟಿಗೆ ಹೋಗಿದ್ವಿ. ತುಂಬಾ ಲೇಟ್ ಆಗಿತ್ತು ಅಂತ ಹೇಳಿಬಿಟ್ಟು ಟೈಮ್ ಟ್ರೈನ್ ಬಂದಿರೋದೇ 10 ಗಂಟೆ. ಅದಾಗಿ ನಾವೆಲ್ಲ ಫ್ರೆಶ್ ಅಪ್ ಆಗೋಷ್ಟರಲ್ಲಿ 11:30ನೇ ಆಗಿತ್ತು. ಹಾಗೆ ತುಂಬಾ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಬ್ಯಾಟಿಂಗ್ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ನನ್ನ ಫ್ರೆಂಡ್ ರೆಡಿ ಆಗ್ತಾಯಿದ್ಲು, ನನ್ನನ್ನು ಕೂಡ ರೆಡಿ ಮಾಡ್ತಾ ಇದ್ದಾಳೆ. ನಾನು ಐಲೈನರ್ನ ಹಾಕ್ಕೊಳ್ತೀನಿ, ಕೆಳಗಡೆ ಕಣ್ಣಿನ ಕೆಳಗಡೆ ಹಾಕ್ಕೊಳ್ತೀನಿ, ಬಟ್ ಕಣ್ಣು ಮೇಲ್ಗಡೆ ನಾನು ಯಾವತ್ತೂ ಅಪ್ಲೈ ಮಾಡ್ಕೊಂಡಿಲ್ಲ. ಸೊ ನನ್ನ ಫ್ರೆಂಡ್ ಇವತ್ತು ನಿನ್ನನ್ನು ನಾನೇ ರೆಡಿ ಮಾಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾಳೆ. ಸೊ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನ್ನ ಮದುವೆಲೂ ಕೂಡ ಯಾರೂ ಇರಲಿಲ್ಲ ಸ್ನೇಹಿತರೆ ಈ ರೀತಿ ರೆಡಿ ಮಾಡೋದಕ್ಕೆ. ನಾನೇ ರೆಡಿಯಾಗಿದ್ದು, ಇವಳು ಕೂಡ ಬಂದಿರಲಿಲ್ಲ ನನ್ನ ಮದುವೆಗೆ. ಸೊ ಯಾಕೆಂದರೆ ಅವಳದು ಡ್ಯೂಟಿ ಇತ್ತು. ಸೊ ಹಾಗಾಗಿ ಅವಳು ಬರೋದಕ್ಕಾಗಿರಲಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ.
ಇವತ್ತು ನನಗೆ ಆ ಒಂದು ಭಾಗ್ಯ ಸಿಕ್ಕಿದೆ, ನನ್ನ ಫ್ರೆಂಡ್ ಜೊತೆ ನಾನು ರೆಡಿ ಮಾಡಿಸ್ಕೊಳ್ಳೋದು. ಸೊ ಅವಳು ನನ್ನನ್ನು ರೆಡಿ ಮಾಡ್ತಿದ್ದಾಳೆ. ಸೊ ಫೈನಲ್ ಲುಕ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ನಾನೇ ರೆಡಿ ಮಾಡಿಕೊಂಡೆ. ಜಸ್ಟ್ ಕಣ್ಣು ಮೇಲ್ಗಡೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀಯ ಬಾಪವಿ, ನಾನು ಹಚ್ತೀನಿ ಅಂತ ಹೇಳ್ಬಿಟ್ಟು ಹಚ್ಚಿದ್ಲು. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ 3 ಡೇಸ್ ಇದ್ದರೂ ಕೂಡ 3 ಡೇಸ್ ಅವರೇ ಮೇಕಪ್ ಮಾಡಿದ್ದು. ಇವ್ರು ಬಂದುಬಿಟ್ಟು ನನ್ನ ಫ್ರೆಂಡ್ ಅಮ್ಮ. ಇನ್ನು ಫ್ರೆಂಡು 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 ಅಂತಿದ್ದೀನಿ, ಫ್ರೆಂಡ್ನೇ ತೋರಿಸ್ತಿಲ್ಲ ಅಂತ ಅಂದ್ಕೊಳ್ತಿದ್ರ? ವೆಯ್ಟ್ ಮಾಡಿ ಸ್ನೇಹಿತರೆ, ಖಂಡಿತ ನನ್ನ ಫ್ರೆಂಡ್ನ ತೋರಿಸ್ತೀನಿ. ನಮ್ಮ ಫ್ರೆಂಡ್ಶಿಪ್ ತುಂಬಾ ಡಿಫ್ರೆಂಟಾಗಿ ಆಗಿದ್ದು. ಸೊ ನಮ್ಮ ಫ್ರೆಂಡ್ಶಿಪ್ ಹೇಗಾಯಿತು ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಿಂದೆ ಕೂತಿರೋದು ಬಂದುಬಿಟ್ಟು ನನ್ನ ಫ್ರೆಂಡ್ ಅಪ್ಪಾಜಿಯವರು. ಸೊ ನೆಕ್ಸ್ಟು ನಾವು ನನ್ನ ಫ್ರೆಂಡ್ ಮಗಳನ್ನ ಫಸ್ಟು ನೋಡೋಕೆ ಬಂದಿದ್ದು. ಸೊ ನನ್ನ ಫ್ರೆಂಡ್ ಮದುವೆಗೆ ನಮಗೆ ಬರೋಕ್ಕಾಗಲಿಲ್ಲ. ಸೊ ಯಾಕೆ ಅಂತಂದರೆ ಕೊರೋನಾ ಟೈಮ್ ಇತ್ತು, ನನ್ನ ಮಗಳು ಇನ್ನೂ ಚಿಕ್ಕವಳಿದ್ಲು, ಹಾಗಾಗಿ ನಮ್ಮ ಮನೇಲಿ ಕಳಿಸ್ಲಿಲ್ಲ, ಕೊರೋನಾ ಬೇರೆ ಇದೆ ಬೇಡ ಅಂತ ಹೇಳಿದರು. ಹಾಗಾಗಿ ನನ್ನ ಫ್ರೆಂಡ್ ಮದುವೆಗೆ ಬರೋಕ್ಕಾಗಿರಲಿಲ್ಲ. ಮಗಳು ಹುಟ್ಟಿ ಇವಾಗ 9 ಮಂತ್ಸ್ ಆಯ್ತು, ಇವಾಗ ಬಂದಿದ್ದೀನಿ. ಸೊ ನನ್ನ ಫ್ರೆಂಡ್ ಯಾರು ಅಂದರೆ ಬ್ಲೂ ಶರ್ಟ್ ಹಾಕಿದ್ದಾರಲ್ವ, ಸೊ ಅವರೇ ನನ್ನ best friend and best brother ಅಂತ ಹೇಳಿದರೆ ಸುಳ್ಳಾಗಲ್ಲ ಸ್ನೇಹಿತರೆ. ನಿಜವಾಗ್ಲೂ ಅದಂಥ ಪ್ರೀತಿನ ಅವ್ರು ನನಗೆ ಕೊಟ್ಟಿದ್ದಾರೆ. ಎಷ್ಟು ಒಳ್ಳೆ ಮನಸ್ಸು, ಎಷ್ಟು ಒಳ್ಳೆ ಗುಣ ಅಂತಂದರೆ ಅವರ ಗುಣದ ಬಗ್ಗೆ ಹೇಳ್ತಾ ಹೋದರೆ ಪದಗಳೇ ಸಾಕಾಗೋದಿಲ್ಲ, ಅಷ್ಟೊಂದು ಒಳ್ಳೆಯವರು. ಇವ್ರ ಮದುವೆಗೆ ನಮ್ಮನ್ನು ಇನ್ವೈಟ್ ಮಾಡಿದರು, ಆಗಲಿಲ್ಲ. ನನ್ನ ಮದುವೆಗೆ ಬಂದಿದ್ದಾರೆ. ಒನ್ ಡೇ ಮುಂಚೆ ನನ್ನ ಮದುವೆಗೆ ಬಂದು ನನ್ನ ಮದುವೆ ಫಂಕ್ಷನ್ಸ್ ಎಲ್ಲ ಮುಗಿಸಿ ಹೋಗಿದ್ರು. ಬಟ್ ಅವ್ರ ಮದುವೆಗೆ ನಾವು ಬರೋಕ್ಕಾಗಲಿಲ್ಲ. ಅದಾದಮೇಲೆ ಒಂದು ಸಾರಿ ಮಂಗ್ಳೂರಿಗೆ ಹೋಗ್ಬಿಟ್ಟು ಒನ್ ಡೇ ಟೈಮ್ ಸ್ಪೆಂಡ್ ಬರೋಣ ಅಂತೇಳ್ಬಿಟ್ಟು ನಾನು ನನ್ನ ಫ್ರೆಂಡ್ ಮಾತಾಡ್ಕೊಂಡಿದ್ವಿ. ಅದೂ ಕೂಡ ಆಗಲಿಲ್ಲ, ಮಂಗ್ಳೂರಿಗೆ ಹೋಗೋದಕ್ಕೂ ಕೂಡ ಆಗಲಿಲ್ಲ. ಸೊ ಅದಾದಮೇಲೆ ಅಶ್ವಿನಿ, ಇವರು ವೀರು ಅವರ ಮಿಸಸ್ ಅಶ್ವಿನಿ ಅಂತ ಹೇಳ್ಬಿಟ್ಟು, ನನ್ನ ಬೆಸ್ಟ್ ಫ್ರೆಂಡ್ ಹೆಸರು ವೀರು ಅಂತ, ವೀರೇಶ್ ಅಂತ, ನಾವು ಪ್ರೀತಿಯಿಂದ ವೀರು ಅಂತ ಕರಿತೀವಿ. ಸೊ ಅವರ ಮಿಸಸ್ ಅಶ್ವಿನಿ. ಸೊ ಅವ್ರನ್ನ ಒಂದ್ಸರಿ ಮೀಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಅದು ಕೂಡ ಆಗಲಿಲ್ಲ. ಅದಾದಮೇಲೆ ಅವ್ರು ಪ್ರೆಗ್ನೆಂಟ್ ಇದ್ದರು, ಪ್ರೆಗ್ನೆಂಟ್ ಇದ್ದಾಗ ಹೋಗಿ ಅವ್ರನ್ನ ಮೀಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಅದು ಕೂಡ ಆಗಲಿಲ್ಲ. ಕೊನೆಗೆ ಪಾಪು ಹುಟ್ಟಿದಾಗ ಹೋಗೋಣ ಅಂದ್ವಿ, ಅದು ಆಗಿಲ್ಲ ಸ್ನೇಹಿತರೆ. ಕೊನೆಗೆ ಇವಾಗ ಪಾಪುಗೆ ಬಂದುಬಿಟ್ಟು 9 ಮಂತ್ಸ್ ಇದೆ. ಸೊ ಇವಾಗ ಫೈನಲಿ ಒಂದು ವರ್ಷ, 1-2 ವರ್ಷದಿಂದ ನಾವು ಪ್ಲ್ಯಾನ್ ಮಾಡ್ತಾ ಇರೋದು ಫ್ಲಾಪ್ ಆಗ್ತಾನೇ ಬರ್ತಾಯಿತ್ತು. ಸೊ ಹಾಗಾಗಿ ಫೈನಲಿ ನನ್ನ ಫ್ರೆಂಡ್ ಪೊಲೀಸಾಗಿ ವರ್ಕ್ ಮಾಡ್ತಿದ್ದಾಳಲ್ವ, ಸೊ ಅವಳಿಗೆ ಎಲೆಕ್ಷನ್ ಡ್ಯೂಟಿ ಎಲ್ಲ ಮುಗಿದ ಮೇಲೆ ಅವಳು 1 ವೀಕ್ ರಜೆ ಹಾಕ್ಬಿಟ್ಟು ಬಂದಿದ್ದಾಳೆ ನಮ್ಮ ಜೊತೆ. ಸೊ ನಮ್ಮ ಜೊತೆ ಮಾತ್ರ ಸುತ್ತೋದು ಅಂತಲ್ಲ, ನಮ್ಮನ್ನು ಹೊರತುಪಡಿಸಿ ಅವಳಿಗೆ ಇನ್ನೂ ತುಂಬ ಜನ ಫ್ರೆಂಡ್ಸ್ ಇರ್ತಾರಲ್ವ ಕೂಡ, ಅಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿ ಲಾಸ್ಟು ನನ್ನ ಹತ್ರ ಬಂದಿದ್ದಾಳೆ. ಸೊ ನಾನು ಆನಂತರ ನನ್ನ ಫ್ರೆಂಡು ವೀರುನ ಮೀಟ್ ಮಾಡೋಕ್ಕೆ ಹೋದ್ವಿ. ಸೊ ನನ್ನ ಇವರ ಫ್ರೆಂಡ್ಶಿಪ್ ಹೇಗಾಯಿತು, ನನ್ನ ಅಜ್ಜಿ ಊರಲ್ಲಿರ್ತಕ್ಕಂಥ ಈ ಫ್ರೆಂಡಿಗೆ ಇವ್ರು ಹೇಗೆ ಪರಿಚಯ, ಇದೆಲ್ಲ ನಿಮಗೆ ಕ್ವಶನ್ ಮಾರ್ಕ್ ಇರಬೇಕು, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಾವಿವಾಗ ಐಹೊಳೆ ಬಂದಿದ್ದೀವಿ. ಸೊ ಐಹೊಳೆ ಪ್ಲೇಸ್ನ ನಾನು ನಿಮಗೆ ತೋರಿಸ್ತಾ ತೋರಿಸ್ತಾನೆ ನನ್ನ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನನಗೆ ಒಂದು ಕೀಪ್ಯಾಡ್ ಸೆಟ್ ಇತ್ತು ನನ್ನ ಹತ್ರ, ನಂದು PUC ಮುಗ್ದಿತ್ತು. ಸೊ ನನ್ನ ಹತ್ರ ಒಂದು ಕೀಪ್ಯಾಡ್ ಸೆಟ್ ಇತ್ತು, ಅದು ನಮ್ಮ ದೊಡ್ಡ ಮಾಮ ಕೊಟ್ಟಿದ್ದರು, ನಮ್ಮ ದೊಡ್ಡಕ್ಕನ ಗಂಡ ಕೊಟ್ಟಿದ್ದರು. ಅದು ಡಿಸ್ಪ್ಲೇ ಹೋಗ್ಬಿಟ್ಟಿತ್ತು, ಒಂದು ಅರ್ಧ ಕಾಣಿಸ್ತಾ ಇತ್ತು, ಇನ್ನೊಂದು ಅರ್ಧ ಕಾಣಿಸ್ತಾ ಇರಲಿಲ್ಲ. ಆ ಥರದ್ದೊಂದು ನನ್ನ ಹತ್ರ ಸೆಟ್ ಇತ್ತು. ಅದು ಮನೆಗೆ ಎಲ್ಲರೂ ಯೂಸ್ ಮಾಡ್ತಾಯಿದ್ವಿ, ನಂದು ಅಂತ ಪರ್ಸ್ನಲ್ ಅಲ್ಲ.
ಎಲ್ಲರೂ ಯೂಸ್ ಮಾಡ್ತಾಯಿದ್ವಿ. ನಾನು ಸ್ಕೂಲು ಕಾಲೇಜು ಈ ಥರ ಎಲ್ಲ ಸಿಕ್ಕಾಪಟ್ಟೆ ಟಫು, ಅಂದರೆ ಯಾರೂ ರ್ಯಾಗ್ ಮಾಡೋ ಹಾಗಿರಲಿಲ್ಲ. ಯಾರಾದರೂ ರ್ಯಾಗ್ ಮಾಡಿದ್ರೆ ಸಿಕ್ಕಾಪಟ್ಟೆ ವಾಂಚ್ ಬಿಡ್ತಿದ್ದೆ. ಸೊ ಹೆಂಗೆ ಬಾಯಿಗೆ ಬರುತ್ತೋ ಹಂಗಂಗೆ ಬೈದ್ಬಿಡ್ತಿದ್ದೆ. ಸೊ ಹಾಗಾಗಿ ನನ್ನ ಹತ್ರ ಯಾರಾದರೂ ಮಾತಾಡೋದಕ್ಕೆ ಹುಡುಗರು ತುಂಬ ಭಯ ಪಡ್ತಾಯಿದ್ರು ಆ ಮೂಮೆಂಟಲ್ಲಿ. ಸೊ ಇವಾಗಲೂ ಕೂಡ ಹಾಗೇ ಇದ್ದೀನಿ, ಬಟ್ ನಾನು ಯಾರ ಹತ್ರನೂ ಮಾತಾಡೋದಕ್ಕೆ ಹೋಗೋದಿಲ್ಲ. ಹಾಗಿದ್ದು ಇವ್ರು ಹೇಗೆ ನನಗೆ ಪರಿಚಯ ಆದರು ಅಂತಂದರೆ, ಇವರು ಕಂಟಿನ್ಯೂ ಆಗಿ ನನ್ನ ಇನ್ನೊಬ್ಬ ಫ್ರೆಂಡಿಗೆ, ಅಂದರೆ ನಮ್ಮ ಮನೆ ಹಿಂದ್ಗಡೆಗೆ ನನ್ನ ಚೈಲ್ಡ್ಹುಡ್ ಫ್ರೆಂಡು, ಅವಳಿಗೆ ಇವರು ಮೆಸೇಜ್ ಮಾಡ್ತಾಯಿದ್ರಂತೆ. ಅದು ಕೂಡ ಒಂದು ನಂಬರ್ ಮಿಸ್ ಆಗಿ ಅವಳಿಗೆ ಅದು ಮೆಸೇಜ್ ಬಂದಿದ್ದು. ಅವಳಿಗೂ ಕೂಡ ಈ ಸೈಡ್ ಜಮಖಂಡಿ ಸೈಡ್ ಯಾರೂ ಪರಿಚಯ ಇರಲಿಲ್ಲ, ನನಗೂ ಕೂಡ ಜಮಖಂಡಿ ಸೈಡ್ ಯಾರೂ ಗೊತ್ತಿಲ್ಲ ಸ್ನೇಹಿತರೆ. ಸೊ ನಮ್ಮೂರು ಹಾವೇರಿ, ಬಟ್ ನಮಗೆ ಈ ಜಮಖಂಡಿ ವಾತಾವರಣ ಆ ಥರದ್ದೆಲ್ಲ ನಾವು ಯಾವಾಗಲೂ ಹೋಗಿಲ್ಲ. ಜಮಖಂಡಿ ಕಡೆಯಿಂದ ಅವಳಿಗೆ ಮೆಸೇಜಸ್ ಬರ್ತಾಯಿತ್ತು. ಅವಳು 1 ವೀಕ್ ಹೇಳಿದ್ದಾಳೆ, ಸೊ ಮಾಡಬೇಡಿ ಮಾಡಬೇಡಿ ಮೆಸೇಜ್ ಎಲ್ಲ ಅಂತ ಹೇಳ್ಬಿಟ್ಟು. ಆ ನಂತರ ನಂಬರ್ ತೊಗೊಂಡು ಬಂದು ನನಗೆ ಕೊಟ್ಲು, ನೋಡಿ ಯಾರೋ ಹೀಗೆ ಮೆಸೇಜ್ ಮಾಡ್ತಿದ್ರ, ತಪ್ಪು ತಿಳ್ಕೊಬೇಡಿ ಸ್ನೇಹಿತರೆ, ನಿಜ ನಾನು ಬೈದಿದ್ದೆ ವೀರುಗೆ. ನನ್ನ ಫ್ರೆಂಡ್ ಬಂದು ಹೇಳಿದ್ದು ಹಾಗೆ, ನೋಡಿ ಇಲ್ಲಿ ಯಾವನೋ ಎಷ್ಟು ಮೆಸೇಜ್ ಮಾಡ್ತಿದ್ದಾನೆ ಅಂತಂದರೆ ಮಾಡಬೇಡ ಅಂದರೂ ಕೇಳ್ತಾ ಇಲ್ಲ, ಏನು ತಲೆ ಹಿಡಿಸ್ತಿದ್ದಾನೆ ಅಂತ ಹೇಳ್ಬಿಟ್ಟು ನನಗೆ ನಂಬರ್ ಕೊಟ್ಟಳು. ಸೊ ಓಕೆ ಅಂತ ಹೇಳ್ಬಿಟ್ಟು ನಾನು ನಂಬರ್ನ ತೊಗೊಂಡ್ಬಿಟ್ಟು ನಾನು ಬೈದೆ ಇವ್ರಿಗೆ. ಸೊ ಏನ್ರಿ ಹೀಗೆ ಮಾಡ್ತೀರಾ, ಹುಡುಗಿರ ನಂಬರ್ ಸಿಕ್ಕರೆ ಸಾಕಾ ನಿಮಗೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ರ್ಯಾಶ್ ಆಗಿಯೇ ಬೈದೆ, ತಿಳುವಳಿಕೆ ಇಲ್ವಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸೊ ಪಾಪ ಎಷ್ಟು ಬೈದೆ ಅಂದರೆ ನನಗೆ ಇವಾಗ ನೆನೆಸ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ. ಸೊ ಅಷ್ಟೆಲ್ಲ ಬೈದ್ರೂ ಕೂಡ ಅವತ್ತಿನ ದಿನ ಸುಮ್ಮನೆ ಆದರೂ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಹಾಯ್ ಫ್ರೆಂಡ್ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಮಾಡಿದರು. ಸೊ ನನಗೆ ಇವನೇನು ತಿಕ್ಲ ಹಿಂಗೆ ಆಡ್ತಾನೆ, ಇಷ್ಟು ಉಗಿದ್ರೂ ಕೂಡ ಮೆಸೇಜ್ ಮಾಡ್ತಾನಲ್ವ, ಗೊತ್ತಾಗಲ್ವ ಇವನಿಗೆ ಅಂತ ಹೇಳ್ಬಿಟ್ಟು ಮತ್ತೆ ಸರಿಯಾಗಿ ಬೈದೆ ಸ್ನೇಹಿತರೆ. ಎಷ್ಟು ಗೊತ್ತಾಗ ಕಂಟಿನ್ಯೂ 1 ವೀಕ್ ಚೆನ್ನಾಗಿ ಬರೀ ಬೈದಿದ್ದೀನಿ. ಅಷ್ಟು ಬೈದ್ರೂ ಕೂಡ ಮತ್ತು daily morning hi friend good morning, hi friend ಊಟ ಆಯಿತಾ, ಹಾಯ್ ಫ್ರೆಂಡ್ ಟಿಫನ್ ಆಯಿತಾ, hi friend good morning good night ಈ ಥರ ಎಲ್ಲ ಹೇಳ್ತಾಯಿದ್ರು. ಸೊ ಅವರ ಮನಸ್ಸಲ್ಲಿ ಯಾವುದೇ ನಿಷ್ಕಲ್ಮಶ ಇಲ್ಲ, ಯಾವುದೇ ಒಂದು ಕೆಟ್ಟ ಉದ್ದೇಶ ಇಲ್ಲ. ಸೊ ಏನೋ ಒಂದು ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅನ್ನೋ ಒಂದು ಆಸೆ, ಅದನ್ನೇ ಕೇಳ್ತಾಯಿದ್ರು ವೀರು ಯಾವಾಗಲೂ ನಾನು ಬೈತಿರುವಾಗ, ಏನ್ರಿ ನಾನು ನಿಮಗೆ ಏನಾದರೂ ಬ್ಯಾಡಾಗಿ ಮೆಸೇಜ್ ಮಾಡಿದ್ದೀನಾ ಅಥವಾ ಏನು ನನ್ನಿಂದ ನೀವು ತಪ್ಪನ್ನು ಹುಡುಕಿ ನನಗೆ ಈ ಥರ ಬೈತಿದ್ದೀರಾ ಅಂತ ಕೇಳ್ತಾಯಿದ್ರು. ಸೊ ಫೈನಲಿ ಏನೇನೋ ಜಗಳ ಮಾಡಿ ಮಾಡಿ ಕೊನೆಗೆ ಬೆಸ್ಟ್ ಫ್ರೆಂಡ್ಸ್ ಆದ್ವಿ. ಸೊ ಎಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂದರೆ ನನ್ನ ಪ್ರತಿಯೊಂದು ಫೀಲಿಂಗ್ಸ್ನೂ ನಾನು ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಎಷ್ಟು ಬರೀ ಒಂದು ಮೆಸೇಜಲ್ಲೇ ಎಷ್ಟು ಸಾಂತ್ವನ ಹೇಳ್ತಾಯಿದ್ರು ಅಂದರೆ ತುಂಬಾ ಗುಡ್ ಫೀಲ್ ಅನ್ನೋ ಥರ ಆಗ್ತಿತ್ತು ನನಗೆ. ಎಷ್ಟು ನನ್ನ ಕಷ್ಟಗಳನ್ನು ನಾನು ಅವ್ರ ಹತ್ರ ಹೇಳ್ಕೊಂಡಿದ್ದೀನಿ. ಸೊ ಹಾಗಿದ್ದಾಗ ನನ್ನ ಅಜ್ಜಿ ಊರಲ್ಲಿರೋ ನನ್ನ ಫ್ರೆಂಡ್ ಸೌಮ್ಯಳಿಗೆ ವೀರು ಹೇಗೆ ಪರಿಚಯ ಅಂದರೆ, ಸೊ ಫ್ರೆಂಡ್ಸು ಫ್ರೆಂಡ್ಶಿಪ್ ಅಂದಾಗ ಶೇರ್ ಮಾಡ್ಕೋತಿರ್ತೀವಲ್ವ. ಸೊ ಹಾಗೆ ನಾನು ವೀರು ಬಗ್ಗೆ ಸೌಮ್ಯನ ಹತ್ರ ಶೇರ್ ಮಾಡಿಕೊಂಡೆ. ಸೌಮ್ಯ ನನಗೆ ಹಿಂಗೆ ವೀರು ಅಂತ ಫ್ರೆಂಡ್ ಆಗಿದ್ದಾರೆ, ಸೊ ಈ ಥರ ಎಲ್ಲ ಆಯಿತು, ನಾನು ಸಿಕ್ಕಾಪಟ್ಟೆ ಬೈದರೂ ಕೂಡ ನನ್ನ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡಿದ್ದಾರೆ ಕಣೆ, ತುಂಬ ಒಳ್ಳೆಯವರು ಅಂತ ಹೇಳಿದೆ. ಸೊ ಓಕೆ, ನನಗೆ ನಂಬರ್ ಕೊಡು, ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡು ಕೂಡ ಅವ್ರ ನಂಬರ್ನ ಇಸ್ಕೊಂಡು ಮಾತಾಡಿದ್ದೀವಿ. ಸೊ ಟೋಟಲಾಗಿ ನಾವು 4 ಜನ ಇದ್ವಿ. ಮಾಲಾನು ಕೂಡ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಇದ್ಲು, ಬಟ್ ಅವಳದು ಮದುವೆ ಆಗ್ತಾ ಆಗ್ತಾ ಅವಳು ಸ್ವಲ್ಪ ಡಿವೈಡ್ ಆದ್ಲು. ಸೊ ಅವಳು ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಕಂಟಿನ್ಯೂ ಆಗಲಿಲ್ಲ. ಬಟ್ ನಾವು ಮೂರು ಜನ ಫ್ರೆಂಡ್ಸು ಯಾವಾಗಲೂ ಕಂಟಿನ್ಯೂ ಆಗಿದ್ದೀವಿ. ಸೊ ನಮಗೆ ಒಂದು ಡಿಫ್ರೆಂಟ್ ಬಾಂಡಿಂಗ್ ಇದೆ. ಸೊ ಒಬ್ಬೊಬ್ಬ ಫ್ರೆಂಡ್ ಜೊತೆಗೂ ಒಬ್ಬೊಬ್ರದ್ದು ಒಂದೊಂದು ಥರ ಬಾಂಡಿಂಗ್ ಇರುತ್ತೆ. ಸೊ ಒಂದೊಂದು ಫ್ರೆಂಡ್ಸು ನಮಗೆ ಒಂದೊಂದು ಥರ ಇಷ್ಟ ಆಗ್ತಿರ್ತಾರೆ. ಸೊ ವೀರು ಬಗ್ಗೆ ಹೇಳಬೇಕು ಅಂದರೆ ನಿಷ್ಕಲ್ಮಶ ಮನಸ್ಸು, ನಿಷ್ಕಲ್ಮಶ ಪ್ರೀತಿ ಅಂದರೆ ಸುಳ್ಳಾಗಲ್ಲ ಸ್ನೇಹಿತರೆ. ಇಂಥ ಒಂದು ಬೆಸ್ಟ್ ಫ್ರೆಂಡ್ ನಮಗೆ ಸಿಕ್ಕಿರೋದು ನಿಜವಾಗ್ಲೂ ನಮ್ಮ ಭಾಗ್ಯ. ಹುಡುಗರಲ್ಲಿ ಆಲ್ಮೋಸ್ಟ್ ಆಲು ಸ್ವಲ್ಪ ಫ್ರೆಂಡ್ಸ್ ಜೊತೆಗಿದ್ರೂ ಒಂದು ಸ್ವಲ್ಪನಾರು ಅವ್ರ ಮನಸ್ಸಲ್ಲಿ ಕೆಟ್ಟ ಭಾವನೆ, ಕೆಟ್ಟ ಗುಣಗಳು ಕಂಡು ಬಂದಿರ್ಬೋದು. ಬಟ್ ವೀರು ಬಗ್ಗೆ ಯಾವತ್ತೂ ನಮಗೆ ಆ ಥರದ ಭಾವನೆಗಳಾಗಲಿ, ಆ ಥರದ ಸ್ವಭಾವ ಆಗಲಿ ನಮ್ಗೆ ಯಾವತ್ತೂ ಆ ಥರ ಕಾಣಿಸ್ಲೇ ಇಲ್ಲ. ಸೊ ಇವ್ರ ಮಿಸ್ಸಸ್ಸು ಕೂಡ ಅಷ್ಟೇ ತುಂಬಾ ಕ್ಲೋಸಾಗೇ ಇರ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಜೊತೆ ನಮಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಅದೇನೇ ನಮ್ಮ ಮನಸ್ಸಿಗೆ ತುಂಬಾ ಬೇಜಾರಾಗಿದ್ದು. ಸೊ ನೋಡೋಣ ಇನ್ನೊಂದು ಸರಿ ಯಾವತ್ತಾದರೂ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಹಾಗೆ ನನ್ನ ಫ್ರೆಂಡು ಮನೆ ಕೂಡ ಕಟ್ಟಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರ ಮನೆಗೆ ಆಲ್ the best. ಆ ಮನೆ ಎಲ್ಲ ಕಟ್ಸಿದ ಮೇಲೆ ಇನ್ನೊಂದು ಸರಿ ಹೋಗೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ. ಸೊ ನಮ್ಮ ಫ್ರೆಂಡ್ಶಿಪ್ ಹೇಗಿತ್ತು ನೋಡಿ, ಈ ಥರ ಎಲ್ಲ ಫ್ರೆಂಡ್ಸ್ ನಿಮಗೂ ಇರ್ತಾರಲ್ವ. ಸೊ ಮಿಸ್ ಆಗಿ ನಂಬರ್ ಬಂದಿರುತ್ತೆ ಅಥವಾ ಮಿಸ್ ಕಾಲಿಂದ ಒಂದು ಅನ್ಒನ್ ನಂಬರಿಂದ ಏನೋ ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿರುತ್ತೆ. ಸೊ ನಿಮಗೂ ಈ ಥರ ಫ್ರೆಂಡ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಈ ಫ್ರೆಂಡ್ಶಿಪ್ ನಿಮಗೆ ಹೇಗಿದೆ ಅಂತ ಹೇಳ್ಬಿಟ್ಟು. ನನಗಂತೂ ಒಂದು ಸ್ವೀಟ್ ಮೆಮೊರಬಲ್ ಡೇ ಅಂತ ಫ್ರೆಂಡ್ ನಮಗೆ ಮತ್ತೆ ಸಿಗಲ್ಲ. ಸೊ ಅಲ್ಲಿಂದ ನೆಕ್ಸ್ಟು ಸ್ನೇಹಿತರೆ ನಾವು ಬಟ್ಟೆ ಶಾಪಿಗೆ ಹೋದ್ವಿ. ಸೊ ಯಾವ ಶಾಪು ಅದೇನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ನೈಟು ನಾವೇನೇ ಅಡುಗೆ ಮಾಡಿದ್ದು, ಫ್ರೆಂಡ್ ನೀವೇ ಅಡುಗೆ ಮಾಡಿ ಅಂತ ಹೇಳಿದರು. ಸೊ ಹಾಗಾಗಿ ನಾವೇ ಅಡುಗೆ ಮಾಡ್ಕೊಂಡು ನಾವೇ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಜೋಳದ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಎಲ್ಲ ಆಯಿತು. ಸಜ್ಜಿ ರೊಟ್ಟಿ ನಮಗೆ ಗೊತ್ತಿಲ್ಲ ಸ್ನೇಹಿತರೆ, ನಾವು ಹಾವೇರಿ ಸೈಡ್ನವರೇ ಇರ್ಬೋದು, ಬಟ್ ನಮಗೆ ಸಜ್ಜೆ ರೊಟ್ಟಿ ಗೊತ್ತಿಲ್ಲ. ನಾವು ಜೋಳದ ರೊಟ್ಟಿ ಮಾಡ್ತೀವಿ. ಸಜ್ಜೆ ರೊಟ್ಟಿ ಬಂದುಬಿಟ್ಟು ಗದಗ, ಹುಬ್ಳಿ ಆ ಸೈಡೆಲ್ಲ ಸಜ್ಜೆ ರೊಟ್ಟಿ ಮಾಡ್ತಾರೆ. ಸೊ ನಾನಿಲ್ಲಿ ಬಂದುಬಿಟ್ಟು ಸಜ್ಜೆ ರೊಟ್ಟಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ನನ್ನ ಫ್ರೆಂಡ್ ಜೊತೆ ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಫ್ರೆಂಡ್ಗೂ ಅಷ್ಟೇ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಸೌಮ್ಯಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವಳು ಅದನ್ನು ಪ್ರತಿಯೊಂದನ್ನು ನನ್ನ ಹತ್ರ ಶೇರ್ ಮಾಡಿಕೊಂಡ್ಲು. ಬಟ್ ವೀರು ಸ್ವಲ್ಪ ಸಂಕೋಚ ಪಡ್ತಾರೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಆ ನಂತರ ಫೋನ್ ಮಾಡಿಬಿಟ್ಟು ನನ್ನ ಹತ್ರ ಶೇರ್ ಮಾಡಿಕೊಂಡ್ರು. ತುಂಬ ಖುಷಿ ಆಯಿತು ಸ್ನೇಹಿತರೆ, ನೀವು ನಮ್ಮ ಮನೆಗೆ ಬಂದಿದ್ದು ಅಂತ ಹೇಳ್ಬಿಟ್ಟು. ಬಟ್ ಒಂದು ಅವರಿಗೆ ಕೊರತೆ ಇತ್ತು, ನಮ್ಮ ಮನೆ ತುಂಬ ಚಿಕ್ಕದು ಅಂತ ಹೇಳ್ಬಿಟ್ಟು. ಇದೇ ಅವ್ರ ಮನೆ, ಅಮ್ಮ ಕೂತಿದಾರಲ್ವ ಅದ್ರ ಹಿಂದ್ಗಡೆ ಇರೋದು ಒಂದು ರೂಮ್, ಅದು ಕಿಚನ್ನು. ಸೊ ಇಷ್ಟೇ ಸಣ್ಣ ರೂಮ್ ಇರೋದಕ್ಕೆ ನಮ್ಮನ್ನು ವೀರು ಅವ್ರ ಮನೆಗೆ ಕರ್ಕೊಂಡೋದಕ್ಕೆ ಸ್ವಲ್ಪ ಅಂಜ್ತಾ ಇದ್ರು. ಸೊ ಏನು ಅಂದ್ಕೊಳ್ತಾರೋ ಏನೋ ಅಂತ ಹೇಳ್ಬಿಟ್ಟು. ನಾವು ಆ ಥರ ಅಂದ್ಕೊಳ್ಳೋದಿಲ್ಲ, ಯಾಕೆಂದರೆ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಒಂದು ಚಿಕ್ಕ ಗುಡಿಸ್ಲಲ್ಲಿನೇ. ಸೊ ಹಾಗಾಗಿ ನಮಗೆ ಆ ಥರದ ಭಾವನೆ ಯಾವುದೂ ಇರಲಿಲ್ಲ. ಬಟ್ ವೀರು ಮನಸ್ಸಲ್ಲಿ ಆ ಥರದ ಭಾವನೆ ಇತ್ತು, ಏನು ಅಂದ್ಕೊಳ್ತಾರೋ ಏನೋ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ನಮ್ಮನ್ನು ಅವ್ರ ಮನೆಗೆ ಕರ್ಕೊಂಡು ಹೋಗದೆ ಅವ್ರ ಚಿಕ್ಕಪ್ಪ ಮನೆಗೆ ಕರ್ಕೊಂಡು ಹೋಗಿದ್ರು. ಸೊ ಆ ನಂತರ ಅದನ್ನು ಕೂಡ ನಮ್ಮ ಜೊತೆ ಫೋನಲ್ಲಿ ಶೇರ್ ಮಾಡಿಕೊಂಡ್ರು. ವಾಪಸ್ ಊರಿಗೆ ಬಂದಮೇಲೆ ಶೇರ್ ಮಾಡ್ಕೊಂಡ್ರದು. ನಾನಾಗೆ ಕೇಳಿದೆ, ವೀರು ನಿನಗೆ ಕಂಫರ್ಟಬಲ್ ಇತ್ತಾ ನಾವು ಬಂದಿದ್ದು ಅಂತ ಕೇಳಿದಾಗ, ಹ್ಞೂ ಫ್ರೆಂಡ್, ಈ ಥರ ಆಯಿತು, ನನಗೆ ಈ ಥರ ಸಂಕೋಚ ಆಯಿತು ಅಂತ. ಸೊ ಅದೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡ. ಸೊ ನೆಕ್ಸ್ಟ್ ಮನೆ ಕಟ್ಟಿಸ್ತೀಯಲ್ವಾ, ಸೊ ಅವಾಗೆಲ್ಲ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ನಮಗಿನ್ನೂ ತುಂಬ ಆಸೆ, ನನಗೂ ಸೌಮ್ಯಂಗೂ ಇದ್ದದ್ದು ಅಂದರೆ ಇದೇ ಮನೆಯಲ್ಲೇ ನಾವು ಇರಬೇಕಿತ್ತು ಅಂತ ಹೇಳ್ಬಿಟ್ಟು, ಇಲ್ಲೇ ನಾವು ಮಲ್ಕೋಬೇಕಿತ್ತು, ಇಲ್ಲೇ ಅವ್ರ ಜೊತೆ ಎಲ್ಲ ನಾವು ಟೈಮ್ ಸ್ಪೆಂಡ್ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು. ಬಟ್ ಆಗಲಿಲ್ಲ, ನೈಟು ನಮ್ಮನ್ನು ಅಲ್ಲಿ ಕಳಿಸ್ಬಿಟ್ರು. ಇಲ್ಲಿ ಜಾಗ ಸಾಕಾಗೋದಿಲ್ಲ, ಮಕ್ಕಳಿದ್ದಾರೆ, ನೀವು ಅಲ್ಲೇ ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಅಲ್ಲಿ ಕಳಿಸಿದ್ರು ಸ್ನೇಹಿತರೆ. ಸೊ ಅದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಏನೋ ಮುಜುಗರ ಅಂತ ಅನ್ನಿಸ್ತು. ಸೊ ನಾವು ಬಂದಿದ್ದು ಇವ್ರಿಗೆ ತೊಂದರೆ ಅನ್ನೋ ಥರ ಫೀಲ್ ಆಯಿತಾ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಅದಿಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಸೊ ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಲ್ಲಿಗೆ. ಇನ್ನು ವಿಡಿಯೋ ನೋಡಿದ್ದಕ್ಕೆ thank you for the watching. Love you all, bye bye.